ನಮಸ್ಕಾರ ಸ್ನೇಹಿತರೆ, ದೇಶದೆಲ್ಲೆಡೆ ಬಿಸಿಲು ಜನರನ್ನ ಹೈರಾಣಾಗುವಂತೆ ಮಾಡುತ್ತಿದೆ. ಇಂತಹ ಬಿಸಿಲಿಗೆ ಶಿವಮೊಗ್ಗದ ಜನರು ಸಹ ಹೊರತಾಗಿಲ್ಲ. ಹೇಳಿ ಕೇಳಿ ಶಿವಮೊಗ್ಗ ಒಂದು ಮಲೆನಾಡಿನ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಸಾಕಷ್ಟು ಜನ ರೈತರು ಅಡಿಕೆಯನ್ನೇ ನಂಬಿ ಕುಳಿತಿದ್ದಾರೆ. ಈ ಅಡಿಕೆಗೆ ಸಾಕಷ್ಟು ಪ್ರಮಾಣದಲ್ಲಿ ಬೇಸಿಗೆಯಲ್ಲಿ ನೀರು ಬೇಕು. ಆದರೆ ಈಗ ನೀರನ್ನು ಪೂರೈಕೆ ಮಾಡಲು ಸಾಧ್ಯವಾಗುತ್ತಿಲ್ಲ. ರೈತರ ಕೊಳವೆ ಬಾವಿಗಳು ಒಂದೊಂದೇ ಆಗಿ ಖಾಲಿಯಾಗುತ್ತಾ ಬರುತ್ತಿವೆ. ಹಾಗೆ ಕೆರೆಗಳಲ್ಲಿ ನೀರಿಲ್ಲ, ನದಿಗಳು ಬತ್ತಿ ಹೋಗಿವೆ. ಹೀಗೆ ಸಾಕಷ್ಟು ಸಮಸ್ಯೆಗಳನ್ನು ಈ ಮಲೆನಾಡಿನ ಜನರು ಎದುರಿಸುವಂತಾಗಿದೆ. ಈ ಮಲೆನಾಡಿನ ಭಾಗದಲ್ಲಿ ಕೊಳವೆ ಬಾವಿಗಳನ್ನು ರೈತರು ಇನ್ನಷ್ಟು ಆಳಕ್ಕೆ ಕೊರೆಸಿ, ಹಳೆಯ ಬಾವಿಗಳನ್ನು ಮತ್ತಷ್ಟು ಆಳಕ್ಕೆ ಕೊರೆಸಿ ಉದ್ದವನ್ನು ಹೆಚ್ಚು ಮಾಡುತ್ತಿದ್ದಾರೆ. ಆದರೆ ಅಲ್ಲಿಯೂ ಸಹ ನೀರು ಸಿಗುತ್ತಿಲ್ಲ. ಹೊಸ ಬಾವಿಗಳನ್ನು ಕೊರೆಸುವಂಥ ರೈತರು ಕೊರೆಸಿದ ಕೆಲವೇ ದಿನಗಳ ನಂತರ ಆ ಬಾವಿಗಳು ಸಹ ನೀರನ್ನು ನೀಡುತ್ತಿಲ್ಲ. ಇನ್ನು ಬೇಸಿಗೆ ಮೂರು ತಿಂಗಳ ಇರುವ ಕಾರಣಕ್ಕಾಗಿ ರೈತರು ಟ್ಯಾಂಕರ್ಗಳ ಮೂಲಕ ತಮ್ಮ ತೋಟಗಳಿಗೆ ನೀರನ್ನು ಪೂರೈಕೆ ಮಾಡುತ್ತಿದ್ದಾರೆ. ಅಲ್ಲಿಯೂ ಸಹ ಕೆರೆಗಳಲ್ಲಿ ನೀರೆತ್ತಲು ಸಾಧ್ಯವಾಗುತ್ತಿಲ್ಲ, ಕೆರೆಗಳೇ ಬತ್ತಿ ಹೋಗಿವೆ. ಪ್ರತಿ ವರ್ಷ ಫೆಬ್ರವರಿ ಮುಕ್ತಾಯ ಮತ್ತು ಮಾರ್ಚ್ ತಿಂಗಳಿನ ಆರಂಭದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಹೊಂದಿರುತ್ತಿತ್ತು. ಆದರೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ಭಿನ್ನವಾಗಿ ಏಕಾಏಕಿ ಕೇವಲ ಹದಿನೈದು ದಿನಗಳಲ್ಲಿ ಮೂವತ್ತು ಡಿಗ್ರಿಯಿಂದ ಮೂವತ್ತೈದು, ಮೂವತ್ತೈದರಿಂದ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್, ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ ಹೀಗೆ ಏರಿಕೆಯಾಗುತ್ತಾ ಬಂದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಈ ಬೇಸಿಗೆಯಲ್ಲಿ ದಾಖಲಾಗಿದ್ದರೆ, ಅತಿ ಹೆಚ್ಚು ಆ ಜಿಲ್ಲೆಯನ್ನು ಹೊರತುಪಡಿಸಿದರೆ ಶಿವಮೊಗ್ಗ ಜಿಲ್ಲೆಯಲ್ಲೇ ದಾಖಲಾಗಿದೆ. ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ ಶಿವಮೊಗ್ಗ ಜಿಲ್ಲೆ ಒಂದರಲ್ಲಿ ದಾಖಲಾಗಿದೆ. ಹೀಗೆ ಬಿಸಿಲಿನ ಏರಿತಕ್ಕೆ ಒಳಗಾಗುತ್ತಿರುವಂತಹ ಶಿವಮೊಗ್ಗ ಜಿಲ್ಲೆ ಸಾಕಷ್ಟು ಅಡಿಕೆ ತೋಟಗಳನ್ನು ಹೊಂದಿದೆ. ಈ ಅಡಿಕೆ ತೋಟಕ್ಕೆ ಸಾಕಷ್ಟು ತೇವಾಂಶದ ಅಗತ್ಯವಿರುತ್ತದೆ. ಇಂತಹ ಸಂದರ್ಭದಲ್ಲಿ ನೀರಿನ ಪೂರೈಕೆ ಆಗದೇ ಇದ್ದರೆ ಅಡಿಕೆ ತೋಟಗಳು ಒಣಗಿಯೇ ಬಿಡುತ್ತವೆ. ಇಂತಹ ಒಂದು ಕಾಲಘಟ್ಟಕ್ಕೆ ಶಿವಮೊಗ್ಗ ಜಿಲ್ಲೆ ಬಂದು ನಿಂತಿದೆ. ವಾತಾವರಣದಲ್ಲಿ ಇರುವಂತಹ ಉಷ್ಣಾಂಶವು ತೇವಾಂಶವನ್ನು ನಿರಂತರವಾಗಿ ಹೀರಿಕೊಳ್ಳುತ್ತಾ ಹೋಗುತ್ತಿದೆ. ಹೀಗಾಗಿ ರೈತರು ಅಡಿಕೆ ಗಿಡಗಳಿಗೆ ಒದಗಿಸುವಂತಹ ನೀರು ಮತ್ತು ಪ ತಮ್ಮ ಫಸಲುಗಳಿಗೆ ಒದಗಿಸುವಂತಹ ನೀರು ಸಾಕಾಗುತ್ತಿಲ್ಲ. ವಾತಾವರಣದಲ್ಲಿ ಹೀರಿಕೊಳ್ಳುವಂತಹ ನೀರು ಭೂಮಿಯನ್ನು ಒಣಭೂಮಿಯನ್ನಾಗಿ ಮಾಡುತ್ತಿದೆ.
ಒಟ್ಟಾರೆಯಾಗಿ ರಾಜ್ಯದ ಎಲ್ಲ ಕಡೆಯಲ್ಲಿಯೂ ಸಾಕಷ್ಟು ಬರಗಾಲದ ಛಾಯೆ.
ತುಂಬಿ ತುಳುಕುತ್ತಿದೆ. ಇಂತಹ ಸಂದರ್ಭದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಮತ್ತು ವನ್ಯಜೀವಿಗಳಿಗೆ ನೀರಿನ ಅಭಾವ ಉಂಟಾಗುವುದು ಸಹಜ ಪ್ರಕ್ರಿಯೆ. ಈ ಒಂದು ಸಂದರ್ಭದಲ್ಲಿ ವನ್ಯಜೀವಿಗಳಿಗಾಗಿರಬಹುದು ಮತ್ತು ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಸೌಕರ್ಯವನ್ನು ಒದಗಿಸಿಕೊಡುವಂತಹ ಒಂದು ಕೆಲಸವನ್ನು ಮಾನವರು ನಾವು ಮಾಡಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ವನ್ಯಜೀವಿಗಳಿರಬಹುದು ಅಥವಾ ಸಾಕು ಪ್ರಾಣಿಗಳಿರಬಹುದು, ಬೇಸಿಗೆಯ ಬಿಸಿಲಿನ ದಾಹವನ್ನು ತೀರಿಸಿಕೊಳ್ಳಲು ಸಾಕಷ್ಟು ಹರಸಾಹಸವನ್ನು ಪಡುತ್ತವೆ. ಇಂತಹ ಸಂದರ್ಭದಲ್ಲಿ ಎಷ್ಟೋ ಜೀವಿಗಳು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತವೆ. ಅಂತಹ ಒಂದು ಸನ್ನಿವೇಶವು ಅಥವಾ ಒಂದು ದುರ್ಘಟನೆಗಳು ಜರುಗದಂತೆ ನಾವು ನೋಡಿಕೊಳ್ಳಬೇಕಾಗಿ ಬರುತ್ತದೆ. ನೀರು ಜೀವಜಲ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.